ಪಟ್ಟಾಭಿಷಿಕ್ತನಾಗಲಿಲ್ಲ. ಅನೇಕ ಜನರಿಗೆ, ಸಾತ್ವಿಕರಿಗೆ ಪಟ್ಟಾಭಿಷೇಕವನ್ನ ಮಾಡಿ ತಾನು ಹೊರಟ. ನೀನ್ ಎಲ್ಲಿ ಅಂತ ಕೇಳಿದ್ರೆ, ಅಹಂ ಸಯೇವ ಗೋಪಾಲ ಗವಾಂ ಮಧ್ಯೆ ವಸಾಮ್ಯಹಂ, ನಂದೇನಿಲ್ಲ ಕೆಲಸ, ಅದೇ ಗೋಪಾಲ, ಗೋಗಳ ಮಧ್ಯದಲ್ಲಿ ವಾಸ ಅಂತ. ಹಾಗೆ ಪೂಜ್ಯರಾದ ಶ್ರೀಗಳವರು ಕೂಡ ನಿರಂತರವಾಗಿ ಗೋವಿನ ಸಂರಕ್ಷಣೆ, ಸುಬ್ರಹ್ಮಣ್ಯದಲ್ಲೆಲ್ಲ ವಿಶೇಷವಾಗಿ ಆ ಊರಿನಲ್ಲಿ ಗೋಗಳ ಮೇಲೆ ಅತ್ಯಂತ ಕಾಳಜಿ, ಆ ರೀತಿ ಗೋಸೇವೆಯನ್ನ ಮತ್ತು ಅನೇಕ ಜಿಜ್ಞಾಸುಗಳಿಗೆ ಜ್ಞಾನದ ಔತಣವನ್ನ ತಾವು ಮಾಡಿಸ್ತಾ ದಿವ್ಯವಾಗಿರುವಂತಹ ಸಾನ್ನಿಧ್ಯವನ್ನ ಇವತ್ತಲ್ಲಿ ವರಿಸಿದ್ದಾರೆ. ಅಂತಹ ಪೂಜ್ಯರಾದ ಮಠಾಧೀಶರಿಗೆ ನಮ್ಮ ನಿಮ್ಮ ಎಲ್ಲರ ವತಿಯಿಂದಲೂ ಕೂಡ ಭಕ್ತಿಪೂರ್ವಕ ನಮಸ್ಕಾರ ಪೂರ್ವಕವಾಗಿ ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ. ಪೂಜ್ಯರಾಗಿರುವಂತಹ ಪಂಡಿತರಾದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ನಮ್ಮ ಗುರುಗಳಾಗಿರುವಂತಹ ಹರಿದಾಸಾಚಾರ್ಯರು. ಹರಿದಾಸಾಚಾರ್ಯರ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ. ನಾಡಿನ ಪ್ರಸಿದ್ಧ ವಿದ್ವಾಂಸರಲ್ಲಿ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಹೊಂದಿ ಎಲ್ಲಿ ವಿದ್ಯಾರ್ಥಿಗಳಿಗೆ ಸಂಶಯ ಇದೆ, ಯಾವ ವಾಕ್ಯವನ್ನ ನಾವು ಹೇಗೆ ಹೇಳಬೇಕು, ಇದೆಲ್ಲವನ್ನು ಮೈಗೂಡಿಸಿಕೊಂಡು ಪೀಠಾಧಿಪತಿಗಳಿಗೆ, ವಿದ್ವಾಂಸರಿಗೆ, ಅನ್ಯಮತೀಯರಿಗೂ ಕೂಡ ಅತ್ಯಂತ ಪ್ರೀತಿಪಾತ್ರರಾಗಿರುವ ನಮ್ಮ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪರಮ ಪ್ರಿಯ ಶಿಷ್ಯರಾಗಿ ಇವರು ಮತ್ತು ನಮ್ಮ ಸಕ್ರಿಯಾಚಾರ್ಯರು ಒಟ್ಟೊಟ್ಟಿಗೆ ಬೆಳೆದವರು. ಅಧ್ಯಯನದಲ್ಲೂ ಅವರಿಬ್ಬರು ಸಮಾನವಾಗಿಯೇ ವಾಕ್ಯಾರ್ಥಗಳಲ್ಲಿ ಪಾಲ್ವಹಿಸಿಕೊಳ್ಳುವಂಥವರು, ಒಟ್ಟೊಟ್ಟಿಗೆ ಇದ್ದವರು. ಹಾಗಾಗಿ ಅವರ ಗ್ರಂಥದ ಸಮೀಕ್ಷೆಯನ್ನ ಮಾಡಲಿಕ್ಕೆ ಅತ್ಯಂತ ಅರ್ಹರಾಗಿರುವಂತವರು ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತೋರ್ವ ನಮ್ಮ ಗುರುಗಳಾದ ಆಚಾರ್ಯರು ರಾಮವಿಠಲಾಚಾರ್ಯರು. ರಾಮವಿಠಲಾಚಾರ್ಯರು ಅವರು ಪ್ರವಚನ ಆಗಬಹುದು, ಪಾಠ ಆಗಬಹುದು, ಅದು ಒಂಥರ ಆಟ ಆಡಿಸುವ ಮೂಲಕ ಅರ್ಥ ಮಾಡಿಸುವಂತಹ, ಹಾಸ್ಯದ ಮೂಲಕ ತಿಳಿಸುವಂತಹ ಒಂದು ವಿಶಿಷ್ಟ ಕೌಶಲ್ಯ ಅವರು ಪಡೆದಿದ್ದಾರೆ. ಅಷ್ಟೇ ಎಲ್ಲರನ್ನೂ ಸರಳವಾಗಿ ತಾವು ಬೆರೆಯುವಂಥವರು. ವಿಶೇಷವಾಗಿ ತಮ್ಮನ್ನ ಪಾಠ ಪ್ರವಚನಗಳಲ್ಲಿ ತೊಡಗಿಸಿಕೊಂಡು ಇವತ್ತು ಮಾಧ್ಯಮ ಸಮಾಜದಲ್ಲಿ ಅತ್ಯಂತ ವಿಶಿಷ್ಟವಾದ ಸ್ಥಾನವನ್ನ ಪಡೆದವರು. ಅಂತಹ ಪೂಜ್ಯ ಆಚಾರ್ಯರಿಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಮತ್ತೋರ್ವ ನಮ್ಮ ಆಚಾರ್ಯ
ನರಸಿಂಹ ಅಖಿಲ ಅಜ್ಞಾನ ಮತಧ್ವಾಂತ ದಿವಾಕರ ಜಯತಿ ಅಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ಪರಮಪೂಜ್ಯ ಶ್ರೀಪಾದಂಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಕೊಟ್ಟಿರುವ ಜವಾಬ್ದಾರಿಯನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ನಾಲ್ಕು ಮಾತುಗಳ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಇದೊಂದು ಬಹಳ ಅಪೂರ್ವವಾದ ಸಂದರ್ಭ. ಕೃತಿ ಲಕ್ಷ್ಮೀ ಶೋಭನ ಪದ, ಪ್ರಕಾಶಕರು ಲಕ್ಷ್ಮೀ ಶೋಭಾ ನಾರಾಯಣರಾವ್. ಅಂದರೆ ಆ ಪ್ರಕಾಶಕರಿಗೂ ಇದರೊಳಗೊಂದು ಪಾತ್ರ ವಾದನೆ ಸೂಚನೆ ಮಾಡಿದ್ದಾರೆ ಅನ್ನೋ ಹಾಗೆ ಆ ಪ್ರಕಾಶಕರಿಗೂ ಅವರ ಈ ಪುಣ್ಯ ಕಾರ್ಯಕ್ಕೂ ಒಂದು ಆಂತರಿಕವಾದ ಆಧ್ಯಾತ್ಮಿಕ ಸಂಬಂಧ ಕಂಡು ಬರ್ತಾ ಇದೆ. ಸಕ್ರಿಯಾಚಾರ್ಯರು ಮೊದಲು ಅವರ ನಮ್ಮ ಒಂದು ನೆಂಟಸ್ತಿಕೆಯ ಬಗ್ಗೆ ಎರಡು ಮಾತು ಹೇಳ್ತೇನೆ. ನಾನು ವಿದ್ಯಾರ್ಥಿಯಾಗಿದ್ದಾಗ ಅವರು ಆಚಾರ್ಯರು ಹಿರಿಯ ವಿದ್ಯಾರ್ಥಿಗಳಾಗಿದ್ದು ಅಧ್ಯಾಪಕರಾಗಿದ್ದರು. ಹಾಗಾಗಿ ಅವರು ಹಿರಿಯ ವಿದ್ಯಾರ್ಥಿಗಳಾಗಿದ್ದಾಗಲೇ ಅವರು ಸಕ್ರಿಯ ಆಚಾರ್ಯರು, ಇವರು ಹರಿಯಾಚಾರ್ಯರು ನಮಗೆ ಅವರ ವಿದ್ಯಾರ್ಥಿ ದಶೆಯಲ್ಲಿ ಆಗಿದ್ದರು. ಏನಾದರೂ ಒಂದು ಬರೆದು ಸಕ್ರಿಯಾಚಾರ್ಯರ ಬಳಿಗೆ ಹೋದರೆ ತುಂಬ ಪ್ರೋತ್ಸಾಹಕರವಾದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ರು. ನಾನು ಮೊಟ್ಟ ಮೊದಲು ಒಂದು ಸಣ್ಣ ಹೊತ್ತಗೆಯನ್ನು ಬರೆದು ಪ್ರಕಾಶಪಡಿಸಬೇಕು ಅಂತ ವಿಘ್ನೇಶ್ವರ ಸಂಧಿ ಅಂತ ಹರಿಕಥಾಮೃತಸಾರದಲ್ಲಿ ಬರ್ತಕ್ಕಂಥ ಒಂದು ಸಂಧಿ, ವಿಘ್ನೇಶ್ವರ ಸಂಧಿ ಅಂತ 21 ಪದ್ಯಗಳು. ಅದನ್ನು ಸರಳವಾದ ಒಂದು ಅನುವಾದ ಮಾಡಿ ಅವರಿಗೆ ತೋರಿಸ್ಲಿಕ್ಕೆ ಹೋಗಿದ್ದೆ. ಅವರು ನೋಡಿ ಅವಶ್ಯವಾಗಿ ಇದನ್ನು ಮುದ್ರಣ ಮಾಡು ಅಂತ ಹೇಳಿ 100 ರೂಪಾಯಿ ಪ್ರಕಾಶನಕ್ಕೆ ಅಂತ ಕೊಟ್ಟು ಕಳುಹಿಸಿ ಪ್ರೋತ್ಸಾಹ ಮಾಡಿದ್ರು. ಆ ಕಾಲಕ್ಕೆ ಅದು ಕೇವಲ 300 ರೂಪಾಯಿ ಒಳಗೆ 1000 ಪ್ರತಿ ಪುಸ್ತಕ ಆಗಿತ್ತು. ಹಾಗೆ ಏನೇ ಒಂದು ನಾನು ಉಪನ್ಯಾಸದ ಪ್ರಾರಂಭದ ನಿಟ್ಟಿನಲ್ಲಿ ಏನೇ ಉಪನ್ಯಾಸಗಳ ಕರೆ ಬಂದಾಗ ಒಪ್ಕೊಳ್ಳೋದು, ಸಕ್ರಿಯ ಆಚಾರ್ಯರ ಮನೆಗೆ ಓಡಿ ಹೋಗೋದು. ಆಚಾರ್ಯ, ನಾನು ಈ ಉಪನ್ಯಾಸ ಒಪ್ಕೊಂಡು ಏನೇ ಎಲ್ಲಿ ನನಗೆ ವಿಷಯ ಎಲ್ಲಿದೆ ಹೇಳ್ರಿ ಅಂತ. ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು ಎಲ್ಲೆಲ್ಲಿದೆ ಅಂತ ಅದನ್ನೆಲ್ಲ ಹೇಳಿ, ಇಂತಿಂಥ ಕಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ವಿಷಯಗಳಿದೆ, ನೀನು ಸಂಗ್ರಹ ಮಾಡ್ಕೋ ಅಂತ ಹೇಳೋದು. ಕೆಲವು ಕಡೆ ಕೆಲವು ಸಂದರ್ಭದಲ್ಲಿ ಅವರು ಆ ಉಪನ್ಯಾಸದ ಬಗ್ಗೆ ಮಾತನಾಡಿದ್ರೆ ಅವರ ಸ್ಕ್ರಿಪ್ಟೇ ನನಗೆ ಕೊಟ್ಟು ಕಳಿಸ್ಬಿಡೋರು. ನಾನು ಉಪನ್ಯಾಸ ಮಾಡಿದ್ದೆ, ಈ ಸ್ಕ್ರಿಪ್ಟ್ ಇದೆ, ಇದನ್ನು ತೆಗೆದುಕೊಂಡು ಹೋಗು ಹಾಗೆ ಅಂತ ಅವರು ತಯಾರು ಮಾಡಿಕೊಂಡ ಸ್ಕ್ರಿಪ್ಟೇ ಕೊಟ್ಟು ಕಳುಹಿಸ್ಬಿಡೋರು. ಅಷ್ಟು ಒಂದು ಆದರವನ್ನು, ಪ್ರೀತಿಯನ್ನ ಶ್ರೀ ಸಕ್ರಿಯ ಆಚಾರ್ಯರು ತೋರಿಸಿದ್ರು. ಆ ವಿಘ್ನೇಶ್ವರ ಸಂಧಿ ಮುದ್ರಣ ಆದಾಗ ಅದು ಮುದ್ರಣಕ್ಕೆ ಸಹಾಯ ಮಾಡುವುದಲ್ಲದೆ ಆ ಪ್ರತಿನಿತ್ಯ ನಮ್ಮ ವಿದ್ಯಾಪೀಠದ ಗಣಪತಿಯ ಪೂಜೆಯ ರಂಗಪೂಜೆಯ ದಿವಸ ನೀನೇ ಅದನ್ನು ಹೇಳಿಕೊಡು ಅಂತ ಹೇಳಿ ನನ್ನ ಕೈಯಲ್ಲೇ ಎಲ್ಲ ವಿದ್ಯಾರ್ಥಿಗಳಿಗೆ ಆ ವಿಘ್ನೇಶ್ವರ ಸಂಧಿಯನ್ನು ಹೇಳಿಸಿಕೊಡುವಂತಹ ಒಂದು ಕ್ರಮವನ್ನು ಕೂಡ ಅವರು ಅಳವಡಿಸಿ ಅನುಗ್ರಹಿಸಿದರು. ಅದರಂತೆ ಒಂದು ಮಾಧ್ಯಮ ಮಹಾಮಂಡಲದ ಆನಂದ ತೀರ್ಥ ಪ್ರತಿಷ್ಠಾನ ಅನ್ನೋ ಸಂಸ್ಥೆಯಿಂದ ಮಧ್ವ ಸಿದ್ಧಾಂತದ ಅಂಚೆ ಶಿಕ್ಷಣ ವ್ಯವಸ್ಥೆಯನ್ನ ಒಂದು ಯೋಜನೆಯನ್ನು ಶ್ರೀಪಾದಂಗಳವರು ಹಾಕಿದ್ರು. ಅದರ ಒಂದು ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ಆಗ ಪೂಜ್ಯ ಆಚಾರ್ಯರು ಆಚಾರ್ಯರ ತತ್ವಗಳ ಬಗ್ಗೆ ಒಂದು ಪಾಠವನ್ನು ಬರೆದರೆ, ಸಗ್ರಿಯಾಚಾರ್ಯರು ಆಚಾರ್ಯರ ಗ್ರಂಥಗಳ ಪರಿಚಯದ ಒಂದು ಪಾಠವನ್ನು ಬರೆದು ಪ್ರತಿ ತಿಂಗಳು ಕೊಡ್ತಾ ಇದ್ರು. ಹಾಗೆ ಯಾವುದೇ ಜ್ಞಾನ ಕಾರ್ಯಕ್ಕೆ ಪೂರ್ಣವಾದ ಸಹಕಾರವನ್ನು ಅತ್ಯಂತ ಉತ್ಸಾಹದಿಂದ ಕೊಡುವುದಲ್ಲದೆ ನಮಗೂ ಪ್ರೋತ್ಸಾಹ ಮಾಡ್ತಾ ಇದ್ರು. ಅಂಥ ಒಂದು ಗುಣ ಅವರಲ್ಲಿ ಸ್ವಾಭಾವಿಕವಾಗಿ ತುಂಬಿತ್ತು. ಅವರು ತತ್ವವಾದಕ್ಕೆ ಸಂಪಾದಕರಾಗಿದ್ದಾಗ ಅವರಿಗೆ ತತ್ವವಾದದಲ್ಲಿ ಓದುಗರ ಪ್ರತಿಕ್ರಿಯೆಗಳು ಬರ್ತಾ ಇರಲಿಲ್ಲ. ಅದಕ್ಕೆ ಓದುಗರ ಪ್ರತಿಕ್ರಿಯೆಗೆ ಒಂದು ಅವಕಾಶ ಕೊಡಬೇಕು ಅಂತ ಒಂದು ಪೇಜ್ ಮೀಸಲಿಟ್ಟಿದ್ರು. ಓದುಗರು ಅವರಿಗೆ ಖುಷಿಯಾದ ಅಥವಾ ಅವರಿಗೆ ಒಪ್ಪದ ವಿಷಯ ಲೇಖನಗಳ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಒಂದು ಎರಡು ಪೇಜ್ ಅವಕಾಶ ಇಟ್ಟಿದ್ರು. ಆಗ ಯಾವುದೋ ಒಂದು ಕಾರ್ಯಕ್ರಮದ ಒಂದು ಸಣ್ಣ ಅವ್ಯವಸ್ಥೆಯನ್ನ ಅವರು ಗಮನಿಸಿ, ಇದನ್ನು ನೀನು ಆಕ್ಷೇಪ ಮಾಡಿ ಲೇಖನ ಬರೀ ನನಗೆ ಹಾಗೆ ಅಂತ ಹೇಳಿದ್ರು. ಅವರೇ ಪ್ರೋತ್ಸಾಹ ಮಾಡೋದು. ನಾನು ಲೇಖನ ಬರೆದೆ. ಬರೆದು ನನ್ನ ಹೆಸರು ಇಟ್ಟಿರಲಿಲ್ಲ, ಯಾಕೆಂದ್ರೆ ಅದು ಆಕ್ಷೇಪದ ಲೇಖನ ಅಂತೇಳಿ ನಾನು ಇನ್ನೂ ಬೇರೆ ಹೆಸರು ಹಾಕಿ ಪ್ರತ್ಯಕ್ಷದರ್ಶಿ ಅಂತ ಹಾಕಿ ಲೇಖನ ಬರೆದಿದ್ದೆ. ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕಲ್ಲ, ಯಾರಿಂದಲೂ ಏನು ಪ್ರತಿಕ್ರಿಯೆ ಬಂದಿರಲಿಲ್ಲ. ಅವರು ಇನ್ನೊಂದು ಸಂಚಿಕೆಯೊಳಗೆ ಅವರೇ ಒಂದು ಪ್ರತಿಕ್ರಿಯೆ ಬೇರೆ ಶ್ರೋತೃಗಳ ಹೆಸರಿನಿಂದ ತತ್ವವಾದ ಲಂಕೇಶ್ ಪತ್ರಿಕೆ ಆಗದಿರಲಿ ಅಂತ ಅವರೊಂದು ಪ್ರತಿಕ್ರಿಯೆ. ಹೀಗೆ ಆ ಒಂದು ಅಂದರೆ ಪ್ರತಿ ಕ್ಷಣದಲ್ಲಿ ಆ ಉತ್ಸಾಹ ಆ ರೀತಿಯಲ್ಲಿ ತತ್ವವಾದದ ಸಂಪಾದಕರಾಗಿದ್ದಾಗ ಹಾಗೊಂದು ಪ್ರೇರಣೆ ಮಾಡಿದ ಘಟನೆ ನೆನಪಿದೆ. ಮತ್ತು ಪ್ರಾಣಚಿಂತನೆ ಅಂತ ಹೇಳಿ ಬಹಳ ಅಪೂರ್ವವಾದ ಒಂದು ಪುಸ್ತಕವನ್ನು ನಮ್ಮ ಇವರು ಸಗರಿ ಆಚಾರ್ಯರು ಬರೆದಿದ್ದಾರೆ. ನಾನು ಆ ಪ್ರಾಣಚಿಂತನೆಯ ಬಗ್ಗೆ ಅನೇಕ ಕಡೆಗಳಲ್ಲಿ ಪ್ರವಚನ ಮಾಡಿದ್ದೇನೆ. ಪ್ರವಚನ ಮಾಡಿದ ಕಡೆಯಲ್ಲಿ ಎಲ್ಲರೂ ಬಹಳ ಸಂತೋಷಪಟ್ಟು ಬಹಳ ಖುಷಿ ಪಟ್ಟಿದ್ದಾರೆ. ಎಷ್ಟೋ ಜನ ಆ ಪುಸ್ತಕಗಳನ್ನ ತರಿಸಿಕೊಂಡು ಓದಬೇಕು, ಈ ಪುಸ್ತಕ ಎಲ್ಲಿ ಸಿಗತ್ತೆ ಅಂತ ಕೇಳಿ ತರಿಸಿಕೊಂಡು ಆ ಪುಸ್ತಕವನ್ನ ಅಧ್ಯಯನ ಮಾಡಿದ್ದಾರೆ. ಸಮಗ್ರ ಸರ್ವಮೂಲ ಭಾಗವತ, ಮಹಾಭಾರತ, ರಾಮಾಯಣ, ಕನ್ನಡದ ಕೃತಿಗಳು, ವಾದಿರಾಜರ ಕೃತಿಗಳು, ಎಲ್ಲೆಲ್ಲೆಲ್ಲೆಲ್ಲಿ ಪ್ರಾಣದೇವರ ವಿಚಾರ ಬರುತ್ತೆ ಅಷ್ಟನ್ನೂ ಸಂಕ್ಷೇಪವಾಗಿ ಒಂದು ಪುಸ್ತಕದಲ್ಲಿ ಸಂಗ್ರಹ ಮಾಡಿ ಮೂಲ ಗ್ರಂಥವಾಕ್ಯವನ್ನು ಅಡಿಟಿಪ್ಪಣಿಯಲ್ಲಿ ಕೊಟ್ಟು ಅತ್ಯಂತ ಅಪೂರ್ವವಾದ ಒಂದು ಕೃತಿ. ಒಂದು ರೀತಿ ಹೇಳಿದ್ರೆ ಇವತ್ತಿನ ಭಾಷೆಯೊಳಗೆ ಪ್ರಾಣದೇವರ ಪ್ರಾಣತತ್ವದ ಬಗ್ಗೆ ಒಂದು PhD ಪ್ರಬಂಧ ಅನ್ನೋ ಹಾಗೆ ಅಷ್ಟು ಸಮಗ್ರವಾದಂತಹ ಪ್ರಾಣದೇವರ ವಿಚಾರಗಳನ್ನು ಒತ್ತಟ್ಟಿಗೆ ಸಂಗ್ರಹ ಮಾಡಿ ಸಕ್ರಿಯ ಆಚಾರ್ಯರು ಕೊಟ್ಟಿದ್ದಾರೆ. ಅದರಲ್ಲಿ ಮಧ್ವ ವಿಜಯದಲ್ಲಿ ಬರುವ ಆಚಾರ್ಯರ ಚರಿತ್ರೆ, ಭೀಮಸೇನ ಹನುಮಂತ ದೇವರ ಚರಿತ್ರೆ, ಇದರಿಂದ ನಾವು ನಮ್ಮ ಜೀವನಕ್ಕೆ ಏನು ಕಲಿತುಕೊಳ್ಳಬೇಕು ಅನ್ನುವ ಅನುಸಂಧಾನಗಳ ಸರಮಾಲೆಯನ್ನು ಕೂಡ ಒಂದು ಭಾಗವಾಗಿ ಕೊಟ್ಟಿದ್ದಾರೆ. ನಾನು ಇತ್ತೀಚೆಗೆ ಶಾಕಾಂಬರಿ ನಗರದ ರಾಯರ ಮಠದಲ್ಲಿ ಬೇಸಿಗೆಯಲ್ಲಿ ಒಂದು ಮಕ್ಕಳ ಶಿಬಿರ ಆಯಿತು. ಚಿಕ್ಕ ಚಿಕ್ಕ ಮಕ್ಕಳು, ಒಂದು 2-3 ತರಗತಿಯ ಮಕ್ಕಳುಗಳು, ಹೆಣ್ಮಕ್ಕಳುಗಳು ಇರೋ ಶಿಬಿರ ಅದು. ಆ ಶಿಬಿರಕ್ಕೆ 3 ದಿವಸ ನೀವು ಉಪನ್ಯಾಸ ಮಾಡಬೇಕು ಅಂದರು. ಏನು ವಿಷಯ ಅಂತ ಕೇಳಿದ್ರು. ಪ್ರಾಣ ಚಿಂತನೆ ಅಂತ ಹೇಳಿದೆ ನಾನು. ಆ 3 ದಿವಸ ಪುಟ್ಟ ಆ ಒಂದು 4-5 ವರ್ಷದ ವಯಸ್ಸಿನ ಮಕ್ಕಳಿಂದ 10 ವರ್ಷ ಒಳಗಿನ ಮಕ್ಕಳ ಶಿಬಿರ. ಆ ಮಕ್ಕಳಿಗೆ ಪ್ರಾಣ ಚಿಂತನೆಯಲ್ಲಿ ಬರುವ ನಮ್ಮ ದೈನಂದಿನ ಬದುಕಿನಲ್ಲಿ ಪ್ರಾಣದೇವರ ಪಾತ್ರ ಏನು ಅನ್ನುವುದನ್ನು ದಿವಸಕ್ಕೆ ಒಂದಿಷ್ಟಿಷ್ಟು ಹೇಳಿಕೊಟ್ಟೆ. ಆ ಮಕ್ಕಳು ಖುಷಿಯಿಂದ ಉತ್ತರ ಕೊಡ್ತಾ ಇದ್ರು. ಪ್ರತಿನಿತ್ಯ ನಾನು ಪ್ರವಚನ ಮಾಡಬೇಕಾದ್ರೆ 5 ನಿಮಿಷ ಪ್ರವಚನ, 5 ನಿಮಿಷ ಪ್ರಶ್ನೆ, ಮತ್ತೆ ಉತ್ತರ ಕೊಡಬೇಕು. ಅವ್ರು 5 ನಿಮಿಷ ಕೇಳಿದ್ದನ್ನು ಮತ್ತೆ 5 ನಿಮಿಷ ಪ್ರವಚನ, ಮತ್ತೆ ಅದನ್ನ ಪ್ರಶ್ನೆ, ಮತ್ತೆ ಅವರು ಉತ್ತರ ಕೊಡಬೇಕು. ಈ ಕ್ರಮದಲ್ಲಿ ಪ್ರವಚನ ಮಾಡಿದ್ದೆ. ಕೊನೆಯಲ್ಲಿ ಅವರು ಅದರ ನಿರ್ವಾಹಕರು ಅದನ್ನೆಲ್ಲ ಸಂಗ್ರಹ ಮಾಡಿ ಕ್ವಿಜ್ ಮಾಡಿ ಆ ಮಕ್ಕಳಿಗೆ ಪ್ರೈಸ್ ಕೊಡಿಸಿ ಸ್ವಾಮಿಗಳ ಕೈಯಲ್ಲಿ ಅಷ್ಟು ಆ ಪ್ರಾಣ ಚಿಂತನೆಯ ಒಂದು ವಿಷಯ ಪ್ರಭಾವ ಬೀರ್ತು ಅನ್ನೋದು ಇವತ್ತಿಗೂ ಅದನ್ನ ಯಾರೋ ಪ್ರವಚನ ಕೇಳಿದವರು ಈಗಲೂ ಪ್ರಾಣ ಚಿಂತನೆಯನ್ನ ಪೂರ್ತಿ ಪ್ರತಿಯೊಂದು ವಿವರಣೆಯನ್ನು ನೀವು ಆನ್ಲೈನ್ ಪಾಠ ಮಾಡಿ ಅಂತ ಹೇಳಿ ಮಾತರಿಶ್ವ ಗುರುಕುಲ ಅಂತ ಒಂದು ಬಸವೇಶ್ವರ ಮಾಧ್ಯಮದಲ್ಲಿದೆ. ಅಲ್ಲಿಯ ಶ್ರೋತೃಗಳು ಅವರು ಆ ಬಸವೇಶ್ವರ ಮಾಧ್ಯಮದ ಶ್ರೋತೃಗಳು ಅದನ್ನು ಆನ್ಲೈನಲ್ಲಿ ಪಾಠ ಕೇಳ್ತಾ ಇದ್ದಾರೆ. ಅಂತ ಒಂದು ಅಪೂರ್ವವಾದ ಸಂಗ್ರಹ ಆ ಪ್ರಾಣ ಚಿಂತನೆ ಎನ್ನುವ ಸಂಗ್ರಹ. ಅದರಂತೆ ವಿಷ್ಣು ಸಹಸ್ರನಾಮ ನಾವು ವಿದ್ಯಾರ್ಥಿಗಳಾಗಿದ್ದಾಗ ವಿದ್ಯಾಪೀಠದಲ್ಲಿ 2 ಘೋಷಗಳು ನಮಗೆ ಪ್ರತಿನಿತ್ಯ ಕೇಳಿಸ್ತಾ ಇತ್ತು. ಒಂದು ಇವತ್ತಿನ ಭಂಡಾರಕೆರೆ ಶ್ರೀಪಾದಂಗಳವರು ಆಗ ನಮ್ಮ ತರಗತಿಯ ಸಹಾಧ್ಯಾಯಿಗಳಾಗಿದ್ದರು. ಅವರು ಪ್ರತಿನಿತ್ಯ 1 ಗಂಟೆ ವೇದ ಪಾರಾಯಣ ಮಾಡೋರು ಗಟ್ಟಿಯಾಗಿ. ಸಕ್ರಿಯಾಚಾರ್ಯರು ಪ್ರತಿನಿತ್ಯ ಅವರ ಕೋಣೆಯಲ್ಲಿ ಪೂಜೆ ಮಾಡುವಾಗ ಜೋರಾಗಿ ವಿಷ್ಣು ಸಹಸ್ರನಾಮ ಹೇಳಿ ಅರ್ಚನೆ ಮಾಡ್ತಾ ಇದ್ರು. ಇದೆರಡೂ ನಮಗೆ ಪ್ರತಿನಿತ್ಯ ಶ್ರವಣ ಆಗ್ತಾ ಇತ್ತು. ಆಗ್ಲಿಂದಲೂ ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ತತ್ವವಾದದಲ್ಲಿ ಕೊಡ್ತಾ ಇದ್ರು. ಮುಂದೆ ಅವರ ಆ ನಿರಂತರವಾದ ವಿಷ್ಣು ಸಹಸ್ರನಾಮ ಚಿಂತನೆಯೇ ಪಲಿಮಾರು ಮಠದಿಂದ 3 ಹೊತ್ತಗೆಯಾಗಿ ಬಿಡುಗಡೆಯಾಯಿತು. ಇವತ್ತಿಗೂ ಅನೇಕ ಮಂದಿ ಆ ವಿಷ್ಣು ಸಹಸ್ರನಾಮ ಚಿಂತನೆಯ ಪುಸ್ತಕವನ್ನ ತೆಗೆದುಕೊಂಡು ಅಧ್ಯಯನ ಮಾಡ್ತಾರೆ. ನಾವು ಎಷ್ಟೋ ಬಾರಿ ಅದನ್ನೇ ಆ ಸಂಚಿಕೆ ಇಟ್ಟುಕೊಂಡೇ ಪ್ರವಚನವನ್ನು ಕೂಡ ಮಾಡಿದ್ದೇನೆ. ವಿದ್ಯಾಮಾನ ತೀರ್ಥರು ಅದರಲ್ಲಿ ಜಿಜ್ಞಾಸೆ ಅಂತ ಅವರೊಂದು ಪ್ರಶ್ನೋತ್ತರವನ್ನ ವಿದ್ಯಾಮಾನ ತೀರ್ಥರು ಕೂಡ ಸೇರಿಸಿದ್ದಾರೆ. ಅಷ್ಟು ಸ್ಫೂರ್ತಿ ಕಾರಣವಾದದ್ದು ಅವರ ನಿರಂತರ ವಿಷ್ಣು ಸಹಸ್ರನಾಮ ಚಿಂತನೆ. ಮತ್ತೆ ಯಾವಾಗಲೂ ಕೂಡ ಅವರು ವಿದ್ಯಾರ್ಥಿಯಾಗಿದ್ದಾಗಲೂ ಆಮೇಲೂ ಕೂಡ ಸುಮ್ಮನೆ ಸರ್ವಮೂಲ ಪುಸ್ತಕವನ್ನೆಲ್ಲ ಪುಟ ತಿರುಗಿಸಿ ತಿರುಗಿಸಿ ಅಲ್ಲಲ್ಲಲ್ಲಲ್ಲಿ ಅಪೂರ್ವವಾದ ವಿಷಯವನ್ನು ನೋಡಿ ಅದನ್ನು ತಮ್ಮ ಪ್ರವಚನಗಳಲ್ಲಿ ಸೇರಿಸ್ತಾ ಇದ್ರು. ಹಾಗಾಗಿ ನಿರಂತರ ಸರ್ವಮೂಲ ಚಿಂತನೆಗಳನ್ನ ಅವರ ಪ್ರವಚನ, ಅವರ ಲೇಖನಗಳಲ್ಲಿ ನಾವು ಕಾಣಬಹುದಾಗಿತ್ತು. ಈ ಲಕ್ಷ್ಮೀ ಶೋಭನ ಪದದ ಕೃತಿಯಲ್ಲಿಯೂ ಕೂಡ ಆ ಸರ್ವಮೂಲದ ಆಚಾರ್ಯರ ವಾಕ್ಯಗಳನ್ನು ಇಟ್ಟುಕೊಂಡೇ ಆ ಪದ್ಯದ ವಿವರಣೆಯನ್ನ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಉಡುಪಿಗೆ ಹೋದಾಗ ಕೃಷ್ಣನ ಗರ್ಭಗುಡಿ ಒಳಗೆ ನಮ್ಮನ್ನು ಕೈ ಹಿಡಿದು ಕರ್ಕೊಂಡು ಹೋಗಿ, ನಾವೇನಾದರೂ ಕೌಟುಂಬಿಕ ಸಮಸ್ಯೆಯನ್ನು ಅವ್ರ ಮುಂದೆ ಚರ್ಚೆ ಮಾಡಿದ್ರೆ ಕೈ ಹಿಡಿದು ಕರ್ಕೊಂಡು ಹೋಗಿ ಗರ್ಭಗುಡಿಗೆ ಹೋಗಿ ಕೃಷ್ಣನಿಗೆ ನಮಗೆ ದೀಪ ಹಚ್ಚಿಸಿ ಅದಕ್ಕೊಂದು ವಿಷ್ಣು ಸಹಸ್ರನಾಮದ ನಾಮ ಆ ಸಮಸ್ಯೆ ಪರಿಹಾರಕ್ಕೆ ಆ ನಾಮವನ್ನು ಹೇಳಿ ಅದನ್ನು 10 ಸರಿ ಹೇಳಿ ಕೃಷ್ಣನಿಗೆ ದೀಪ ಹಚ್ಚು ಪರಿಹಾರ ಆಗತ್ತೆ ಅಂತ ಕೈ ಹಿಡಿದು ಕರ್ಕೊಂಡು ಹೋಗಿ ಗರ್ಭಗುಡಿಗಳು ದೀಪ ಹಚ್ಚಿಸಿ, ನಮಗೆಲ್ಲ ಒಳಗೆ ಹೋಗ್ಲಿಕ್ಕೆ ಭಯ, ಅಲ್ಲಿ ಮಡಿ ಎಲ್ಲ ಇರುತ್ತೆ, ನಮಗೆ ಯಾರು ಜೋರು ಮಾಡಿದ್ರೆ ಕಷ್ಟ ಭಯ, ಅವರೇ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗಿ ದೀಪ ಹಚ್ಚಿಸಿ ಸಂಸ್ಥಾನಾಯ ನಮಃ ಅಂತ 3 ಸರಿ ಜಪ 10 ಸರಿ ಹೇಳಿದೆ ಅಂತ ಹೇಳಿಸಿ ಅವರು ಅಂಥ ಒಂದು ಪ್ರೀತಿಯ ಅನುಗ್ರಹವನ್ನ ಸಗ್ರಿ ಆಚಾರ್ಯರು ಮಾಡ್ತಾ ಇದ್ರು. ಅದರಂತೆ ಅವರಲ್ಲಿ ಒಂದು ಏನು ವಿಶೇಷ ಅಂತಂದ್ರೆ, ಉಡುಪಿಯವರು ಘಟ್ಟದ ಮೇಲಿನವರು ಅನ್ನುವ ಭೇದ ಭಾವ ಇಲ್ಲದೆ ಯಾರು ತುಂಬಾ ಆಸ್ತಿಕರಾಗಿರ್ತಾರೆ, ಯಾರು ಸಾತ್ವಿಕರಾಗಿರ್ತಾರೆ, ಯಾರು ತುಂಬಾ ಭಾವುಕರಾಗಿರ್ತಾರೆ, ಅವರ ಭಾವುಕತೆಗೆ ಅವರ ಆಸ್ತಿಕತೆಗೆ ಪೋಷಕವಾದ ಸಲಹೆಗಳನ್ನ ಮತ್ತು ವಿಶೇಷವಾದ ಆದರದ ಅನುಷ್ಠಾನಗಳನ್ನ ಕೆಲವೊಮ್ಮೆ ಸ್ವಾಮಿಗಳಿಂದ ಅವರೇ ಕರ್ಕೊಂಡು ಹೋಗಿ ಸ್ವಾಮಿಗೆ ಮಂತ್ರೋಪದೇಶ ಕೊಡಿಸಿ ಕಳಿಸ್ತಾ ಇದ್ರು. ಅಷ್ಟು ಅಲ್ಲಿ ತನಕ ಬರ್ತಾ ಇರಲಿಲ್ಲ.
ಆನ್ಲೈನ್ ಇದೆ, ಆನ್ಲೈನ್ ಇದು ಬರ್ತಾ ಇದೆ, ಲೈವ್ ಇದೆ.
ಅಂಥ ಒಂದು ವಿಶೇಷವಾದ ಪ್ರೀತಿಯನ್ನ ಅವರು ಎಲ್ಲರ ಮೇಲೂ ಕೂಡ ತೋರ್ತಾ ಇದ್ರು. ಅವರ ಭಕ್ತ ವಾತ್ಸಲ್ಯ ಅಂತದ ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾರೆ.
ಈಗ ಬಂದು ಯಾಕೆ
ಭಗವಂತನ ಭಕ್ತ ವಾತ್ಸಲ್ಯದ ಚಿಂತನೆ ನಾವು ಏನೇನು ಹೇಳ್ತೇವೆ ಆ ಒಂದು ವಿಚಿತ್ರವಾದ ಅವರದೇ ಆದ ಒಂದು ಶೈಲಿಯಲ್ಲಿ ಭಕ್ತ ವಾತ್ಸಲ್ಯದ ಚಿಂತನೆಗಳನ್ನ ಅದರಲ್ಲಿ ಅವರು ಬರೆದಿದ್ದಾರೆ.
ಎದುರ್ಕೋದೆ? ತುಂಬಾ ತಂಡಿದೆ, ತುಂಬಾ ತಂಡಿ.
ಅದನ್ನು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ನಾನು ಪ್ರವಚನಗಳನ್ನು ಮಾಡಿದ್ದೇನೆ. ಹಾಗೆ ಶ್ರೀ ತತ್ವ ಈ ರಂಗನಾಥನನ್ನು ನೋಡಿ ಅವರು ಒಂದು ವಿಷಯ ಹೇಳ್ತಾರೆ, ಯಾಕೆ ರಂಗನಾಥ ಮಲಗಿದ್ದಾನೆ? ಅಲ್ಲ, ಪ್ರಳಯ ಕಾಲದಲ್ಲಿ ನಾವು ಯಾರೂ ತೊಂದರೆ ಕೊಡೋಕ್ಕಿರ್ಲಿಲ್ಲ, ಪ್ರಳಯ ಕಾಲ ಪೂರ್ತಿ ಮಲಗಿದ್ದಾನೆ, ಮತ್ತೆ ಎದ್ದು ಬಂದು ತಿರ್ಗಾ ಇಲ್ಲಿ ಮಲಗಿದ್ದಾನೆ, ಯಾಕೆ ಮಲ್ಕೊಂಡ? ಅದಕ್ಕೆ ವಾದರಾಜರು ಉತ್ಪ್ರೇಕ್ಷೆ ಮಾಡ್ತಾರೆ. ಎರಡು ಕಾರಣದಿಂದ ರಾತ್ರಿ ನಿದ್ರೆ ಬರಲ್ಲ. ಒಂದು, ಹೆಂಡತಿಯ ಆಲಿಂಗನದ ಸುಖದಲ್ಲಿ ಮೈ ಮರೆತಿದ್ರೆ ಆಗಲೂ ನಿದ್ರೆ ಬರಲ್ಲ, ಹೊಟ್ಟೆ ಭಾರ ಆಗಿದ್ರೆ ಆಗಲೂ ನಿದ್ರೆ ಬರಲ್ಲ. ಭಗವಂತನಿಗೆ ಎರಡು ಪ್ರಾಬ್ಲಮ್ ಇತ್ತು ಪ್ರಳಯ ಕಾಲದಲ್ಲಿ. ಒಂದು, ಲಕ್ಷ್ಮೀ ದೇವಿ ತನ್ನ ಕೈಗಳಿಂದ ನಾರಾಯಣನನ್ನು ಆಲಿಂಗನ ಮಾಡಿಕೊಂಡಿದ್ದು. ಆ ಲಕ್ಷ್ಮೀದೇವಿಯ ಆಲಿಂಗನದ ಆನಂದದ ಆಸ್ವಾದದಲ್ಲಿ ನಿದ್ರೆ ಹತ್ತಿರಲಿಲ್ಲ. ಅದಕ್ಕೆ ಲಕ್ಷ್ಮಿಯನ್ನ ರಂಗನಾಥ ನೀನು ಪಾದದ ಹತ್ರ ದೂರ ಕೂತ್ಕೊ, ನಾನು ಆರಾಮಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿ ಅಲ್ಲಿ ದೂರ ಕೂರಿಸಿ ಈಗ ಮಲಗಿದ್ದಾನೆ ಸ್ವಾಮಿ ಅಂತಾರೆ. ಇನ್ನೊಂದು, ಇಡೀ ಬ್ರಹ್ಮಾಂಡವನ್ನು ತನ್ನ ಉದರದಲ್ಲಿ ಇಟ್ಕೊಂಡಿದ್ದ, ಹೊಟ್ಟೆ ಭಾರ ಆಗಿತ್ತು. ಈಗ ಬ್ರಹ್ಮಾಂಡ ಎಲ್ಲ ಸೃಷ್ಟಿ ಮಾಡಾಯ್ತು, ಹೊಟ್ಟೆ ಒಳಗಿಂದ ಭಾರ ಹೊರಗೆ ಹಾಕಿದ್ದಾಯ್ತು, ಈಗ ತೆಳು ಹೊಟ್ಟೆ ಆರಾಮ ಮಲಗಿದ್ದಾನೆ ಅಂತ ವಾದಿರಾಜರು ಉತ್ಪ್ರೇಕ್ಷೆ ಮಾಡ್ತಾರೆ. ಒಂದು ದೇವರ ನಾಮದಲ್ಲಿ ಪರಮಾತ್ಮನ ಬಗ್ಗೆ ಹೇಳುವಾಗ ನಮಸ್ತೆ ವಿಮಲೆ ಕೋಮಲೆ ಅಂತ ಒಬ್ಬರು ದೇವರ ನಾಮ ಲಕ್ಷ್ಮೀ ದೇವಿಯ ಬಗ್ಗೆ. ಅದರಲ್ಲಿ ವಾದಿರಾಜರು ಅಂತಾರೆ, ಲೋಕದಲ್ಲಿ ಹೆಂಡತಿಯನ್ನ ಪ್ರೀತಿ ಮಾಡುವಂತಹ ಅಪರೂಪದ ಗಂಡಸರು ಸಿಗಬಹುದು. ಅಪ್ಪಪ್ಪ ಅಂದ್ರೆ ತುಂಬಾ ಪ್ರೀತಿ ಮಾಡೋರು ಏನ್ ಹೇಳ್ಬೋದು, ನೀನು ಆರಾಮ ಕೂತು ನಾನು ಅಡುಗೆ ಮಾಡಿ ಹಾಕ್ತೀನಿ, ನೀನು ಆರಾಮ ಕೂತು ನಾನು ಪಾತ್ರೆ ತೊಳಿತೀನಿ ಅಂತ ಅನ್ಬೋದು. ಆದರೆ ನೀನು ಆರಾಮಾಗಿ ಕೂತ್ಕೋ ನಾನು ಹಡಿತೇನೆ ಅನ್ನೋ ಗಂಡ ಜಗತ್ತಿಗೆ ಅಮ್ಮ ಲಕ್ಷ್ಮಿ ನಿನಗೊಬ್ಬಳಿಗೆ ಸಿಕ್ಕರು. ಇನ್ಯಾರಿಗೂ ಕೂಡ ಇಷ್ಟು ಪ್ರೀತಿ ಮಾಡೋ ಗಂಡ ಯಾರಿಗೂ ಸಿಕ್ಕಿಲ್ಲ. ನೀನು ಆರಾಮ ಕೂತ್ಕೊ ನಾನೇ ಮಕ್ಕಳನ್ನ ಹಡಿತೇನೆ ಅಂತ ಹೇಳೋ ಗಂಡ ಯಾರಿಗೆ ಸಿಕ್ಕಿದ್ದಾರೆ, ನಿನಗೆ ಸಿಕ್ಕಿದ್ದಾರೆ ಅಂತ ವಾದಿರಾಜರು ವಿನೋದವಾಗಿ ಹೇಳ್ತಾರೆ. ಆ ವಿನೋದದ ಛಾಯೆ ಒಳಗೆ ಏನಿದೆ ಅಂತಂದ್ರೆ, ಪರಮಾತ್ಮ ಸ್ವತಂತ್ರ ಅಂತ ಹೇಳಿದಾಗ ಏನ್ ಸ್ವತಂತ್ರ? ಸೃಷ್ಟಿಗೆ ಲಕ್ಷ್ಮಿ ಬೇಕೇ ಬೇಕಲ್ಲ ಅಂತ ಕೆಲವರಿಗೆ ಪ್ರಶ್ನೆ ಬರಬಹುದು. ಗಂಡಸರು ಎಷ್ಟೇ ಹಾರಾಟ ಆಡಿದ್ರು ಕೂಡ ಸಂತಾನಕ್ಕೆ ಹೆಂಡತಿ ಬೇಕೇ ಬೇಕಲ್ಲ. ಹಾಗೆ ಭಗವಂತ ಎಂಥ ಸ್ವತಂತ್ರ, ಅವ್ರಿಗೂ ಲಕ್ಷ್ಮಿ ಅವಶ್ಯಕತೆ ಇದ್ದೇ ಇದೆ ಅಂತ ಯಾರಾದರೂ ಅಂದ್ರೆ, ಸಂತಾನಕ್ಕೋಸ್ಕರವೂ ಲಕ್ಷ್ಮಿಯನ್ನ ಅವಲಂಬನೆ ಮಾಡದೇ ಇರುವ ಸ್ವತಂತ್ರ ಪುರುಷ ಅವನು. ಯಾಕೆಂದ್ರೆ ಅವನ ಮುಖಾದಿಂದಷ್ಟಾತ್ಮಶ್ಚ ಪ್ರಾಣಾತ್ ವಾಯುರ್ಜಾಯತ ಅಂತ ಪುರುಷ ಸೂಕ್ತದಲ್ಲಿ ತನ್ನ ದೇಹದ ಅಂಗಾಂಗಗಳಿಂದಲೇ ದೇವತೆಗಳನ್ನು ಸೃಷ್ಟಿ ಮಾಡ್ತಾನೆ. ಅಲ್ಲಿ ಈ ಕಾಲದ ಹೆಣ್ಣುಗಳ ಒಂದು ವಿಡಂಬನೆಯ ಧ್ವನಿ ಹೇಳ್ತಾರೆ ವಾದಿರಾಜರು, ಹೆಚ್ಚು ಮಕ್ಕಳನ್ನು ಸೃಷ್ಟಿ ಮಾಡಿದರೆ ನಿನ್ನ ಲಾವಣ್ಯಕ್ಕೆ ಕುಂದು ಬರುತ್ತೆ ಅಂತ ಅವರೇ ಹಡಿತಾ ಕೂತಿದ್ದಾರೆ ಸ್ವಾಮಿ ಅಂತಲೂ ವಾದಿರಾಜರು ಒಂದು ನುಡಿಯನ್ನ ಸೇರಿಸ್ತಾರೆ. ಹೀಗೆ ಲಕ್ಷ್ಮೀ ನಾರಾಯಣರ ನಡುವಿನ ಆ ಪ್ರೇಮ ಅದು ಹೇಗಿದೆ ಅನ್ನುವುದನ್ನ ಬಹಳ ಸುಂದರವಾಗಿ ವಾದಿರಾಜರು ತಮ್ಮ ಅನೇಕ ಗ್ರಂಥಗಳಲ್ಲಿ ತಿಳಿಸ್ತಾರೆ. ಅದರಂತೆ ಇಲ್ಲಿಯೂ ಕೂಡ ಲಕ್ಷ್ಮೀದೇವಿಯನ್ನ ಲಕ್ಷ್ಮೀದೇವಿಯ ಕೊರಳಿಗೆ ಭಗವಂತ ಲಕ್ಷ್ಮೀದೇವಿಯ ಭಗವಂತನ ಕೊರಳಿಗೆ ಲಕ್ಷ್ಮೀದೇವಿ ಮಾಲೆ ಹಾಕ್ತಾಳೆ. ಕಾರಣ ಏನು ಅಂದ್ರೆ ಎರಡು. ಒಂದು, ನನ್ನನ್ನು ನಮ್ಮ ಯಜಮಾನರು ಯಾವುದಕ್ಕೂ ಅವಲಂಬಿಸಲ್ಲ, ಅದು ಮೊದಲನೇ ಕಾರಣ. ಇನ್ನೊಂದು, ನಮಗೆಲ್ಲ ಅವರು ಬೇಕು, ಅವರಿಗೆ ನಾವು ಯಾರೂ ಬೇಕಾಗೇ ಇಲ್ಲ, ಅದಕ್ಕೆ ನಮ್ಮ ಯಜಮಾನರು ನಮ್ಗೆ ಇಷ್ಟ ಅಂತ ಹೇಳ್ತಾರೆ. ನಿರಪೇಕ್ಷ ಮೀಪ್ಸಿತಮ್ ಅಂತ ಎರಡು ಶಬ್ದ ಪ್ರಯೋಗ ಮಾಡ್ತಾರೆ ಮಹಾಲಕ್ಷ್ಮಿ ಭಾಗವತದಲ್ಲಿ. ಅಂದ್ರೆ ಮದುವೆ ಆದ ಹೊಸರಲ್ಲಿ ಹೆಂಡತಿ ಸ್ನಾನಕ್ಕೆ ಹೋದ್ರೆ ಟವಲ್ ಕೊಡು ಅಂತ ಕೇಳ್ತಾರೆ, ಸ್ನಾನಕ್ಕೆ ಹೋದ್ರೆ ಸೋಪ್ ಕೊಡು ತಮಗೆ ಕೊಡು ಅಂತ ಕೇಳ್ತಾರೆ. ಮೊದಲು ಮೊದಲು ಖುಷಿಯಾಗಿರುತ್ತೆ, ಆಮೇಲೆ ರಗಳೆ ಅಂತ ಅನ್ಸುತ್ತೆ, ದಿನಾ ಏನು ರಗಳೆ ಇವರು ಅಂತ ಅನ್ಸುತ್ತೆ. ಆದ್ರೆ ಭಗವಂತ ಹಾಗಲ್ಲ, ಯಾವ ಕಾರಣಕ್ಕೂ ಯಾವುದಕ್ಕೂ ನಮ್ಮ ಯಜಮಾನರು ನನ್ನನ್ನು ಅವಲಂಬಿಸೇ ಇಲ್ಲ, ಅದೇ ನನಗೆ ಖುಷಿ ಲಕ್ಷ್ಮೀ ನಮ್ಮ ಯಜಮಾನರ ಬಗ್ಗೆ. ಆದರೆ ನಮಗೆಲ್ಲದಕ್ಕೂ ಅವರೇ ಬೇಕು, ಅದು ನಮ್ಮ ಖುಷಿ. ಹಾಗೆ ಅಂತ ನಿರಪೇಕ್ಷ ಮೀಪ್ಸಿತಮ್ ಅಂತ ಎರಡು ಶಬ್ದಗಳಿಂದ ಯಾಕೆ ನಾನು ನಾರಾಯಣನನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ ಅನ್ನೋದಕ್ಕೆ ಲಕ್ಷ್ಮೀದೇವಿ ಕಾರಣವನ್ನು ಕೊಡ್ತಾಳೆ. ಅಂತಹ ಲಕ್ಷ್ಮೀನಾರಾಯಣರ ಅಂತರಂಗದ ಆ ಪ್ರೇಮ, ಅವರ ಸ್ವಾತಂತ್ರ್ಯ, ಭಗವಂತನ ವಿಡಂಬನೆ, ಇದೆಲ್ಲವನ್ನು ಕೂಡ ಲಕ್ಷ್ಮೀ ಶೋಭನ ಪದದಲ್ಲಿ ವಾದಿರಾಜರು ಬಹಳ ಚಮತ್ಕಾರವಾಗಿ ತುಂಬಿದ್ದಾರೆ. ಅದರ ವಿಶ್ಲೇಷಣೆಯನ್ನ ಶ್ರೀ ಸಕ್ರಿಯ ಆಚಾರ್ಯರು ಈ ಸಂದರ್ಭದಲ್ಲಿ ರಮಾಯಾಹ ರಮಯಾ ರಮಮಾಣೋಪಿ ತತ್ಸ್ಥೇನೈವ ಶ್ರಿಯಾತ್ಮನ ರಮತೆ ನಾಣ್ಯತತ್ವಾಪಿ ರತಿರ್ವಿಷ್ಣು ಸುಖಾತ್ಮನಃ ಎಂಬ ಭಾಗವತ ತಾತ್ಪರ್ಯ ವಾಕ್ಯವನ್ನು ಇಟ್ಟುಕೊಂಡು, ಐತರೇಯ ಉಪನಿಷತ್ ಭಾಷ್ಯದ ವಾಕ್ಯವನ್ನು ಇಟ್ಟುಕೊಂಡು ಈ ಪದ್ಯದ ವಿವರಣೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸರ್ವವೇದಂಗಳು ಮುದದಿಂದ ತಾವು ಸ್ತುತಿಸುವವು. ಎಲ್ಲ ವೇದಗಳು ಕೂಡ ಭಗವಂತನನ್ನ ಸ್ತೋತ್ರ ಮಾಡ್ತಾ ಇವೆ. ಹಾಗಾಗಿ ಎಲ್ಲ ವೇದಗಳು ಭಗವಂತನನ್ನ ಸ್ತೋತ್ರ ಮಾಡ್ತಾ ಇದೆ ಅಂತಂದ್ರೆ ಕೃಷ್ಣನ ಪರನಾರಿ ಸಂಘ ದೋಷ ಅವನಲ್ಲಿ ಇದ್ರೆ ವೇದಗಳು ಅವನನ್ನು ಸ್ತೋತ್ರ ಮಾಡೋದಕ್ಕೆ ಸಾಧ್ಯವೇ? ಆದ್ರಿಂದ ಎಲ್ಲ ವೇದಗಳು ಅವನನ್ನು ಸ್ತುತಿಸುವವು ಅಂತ ಇದೆ. ಅಲ್ಲಿ ಇವರು ವಿವರಣೆ ಕೊಡ್ತಾರೆ. ಎಲ್ಲ ವೇದಗಳು ಅಂದ್ರೆ ಏನು? ಋಗ್ಯಜುಸ್ಸಾಮಾಥರ್ವಾಖ್ಯಾಃ ಪಂಚರಾತ್ರಂಚ ಭಾರತಂ ಮೂಲ ರಾಮಾಯಣಂ ಚೈವ ಪುರಾಣಂ ಭಗವತ್ಪರಂ ವೇದಾವಿತ್ಯುಚ್ಯತೆ ಸದ್ಭಿಃ ಅನ್ನುವ ಆಚಾರ್ಯರ ತಲವಕಾರ ಭಾಷೆದ ವಿದ್ಯಾನಿರ್ಣಯ ಅನ್ನುವ ಗ್ರಂಥದ ಆಧಾರ ಕೊಟ್ಟು ಸರ್ವ ವೇದಗಳು ಅಂದರೆ ಅಪೌರುಷೇಯವಾದ ನಾಲ್ಕು ವೇದಗಳು, ಪೌರುಷೇಯವಾದ ನಾಲ್ಕು ವೇದಗಳು, ಈ ಎಲ್ಲ ವೇದಗಳು ಭಗವಂತನನ್ನು ಸ್ತೋತ್ರ ಮಾಡ್ತಾ ಇವೆ. ಅದರಂತೆ ಮತ್ತೊಂದು ಕಡೆಯಲ್ಲಿ ಆ ಪ್ರಳಯ ಕಾಲದಲ್ಲಿ ಸರ್ವಶ್ರುತ್ಯರ್ಥ ಸಂಪನ್ನಾನ್ ಶ್ಲೋಕಾನ್ ಸತ್ಯವತೀ ಸುತಃ ಏಕೈಕ ಶಾಖಾ ಸ್ತುತ್ಯರ್ಥಾನ್ ಜಗೌ ಸರ್ವೋಪಲಕ್ಷಣಾನ್ ಬಬಂಧತಾನ್ ಭಾಗವತೆ ಪ್ರತಿಶ್ಲೋಕಂ ಪೃಥಕ್ ಶ್ರುತಿ ಅಂತ ತಂತ್ರ ಭಾಗವತದ ಆಧಾರವನ್ನು ಕೊಟ್ಟು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದಾರೆ. ಲಕ್ಷ್ಮೀದೇವಿ ಭಗವಂತನಿಗೆ ಪ್ರಳಯ ಕಾಲದ ಮುಕ್ಕಾಲು ಭಾಗ ಮುಗಿದ ಮೇಲೆ ಸುಪ್ರಭಾತ ಹಾಡ್ತಾರೆ. ವೇದ ಮಂತ್ರಗಳಿಂದ ದುರ್ಗಾದೇವಿ ಸುಪ್ರಭಾತ ಹಾಡ್ತಾರೆ. ಅದು ಆ ಶ್ರುತಿಗೀತೆ ಅಂತ ಅದು ಭಾಗವತದಲ್ಲಿ ಬಹಳ ಪ್ರಸಿದ್ಧವಾದದ್ದು. ಆ ವೇದ ಮಂತ್ರಗಳನ್ನು ಹೇಳಿದ್ದಾರೆ. ಅದರ ಅರ್ಥವನ್ನೇ ಶ್ಲೋಕದಲ್ಲಿ ಸಂಗ್ರಹಿಸಿ ಭಾಗವತದಲ್ಲಿ ವೇದವ್ಯಾಸ ದೇವರು ಹೇಳಿದ್ದಾರೆ ಅನ್ನುವಂತಹ ಒಂದು ಭಾಗವತ ತಾತ್ಪರ್ಯದ ವಾಕ್ಯವನ್ನ ಇಲ್ಲಿಗೆ ಆಧಾರವಾಗಿ ಕೊಟ್ಟು ಶ್ರುತಿಗೀತೆಯ ಪ್ರಸ್ತಾಪವು ಲಕ್ಷ್ಮೀ ಶೋಭನ ಪದದಲ್ಲಿ ಅಡಕವಾಗಿದೆ ಅಂತ ತೋರಿಸ್ತಾರೆ. ಶ್ರೀ ಸಗ್ರಿ ಆಚಾರ್ಯರೇ ಶ್ರುತಿಗೀತೆ ಅಂತಲೇ ಒಂದು ಪುಸ್ತಕ ಬರೆದಿದ್ದಾರೆ. ಬಹಳ ಪರಿಶ್ರಮದ ಅರ್ಥ ಮಾಡ್ಕೊಳ್ಳೋಕೆ ಬಹಳ ಪರಿಶ್ರಮ ಅವರು. ಅಂತಹ ಶ್ರುತಿಗೀತೆಯನ್ನ ಭಾಗವತ ತಾತ್ಪರ್ಯ, ಭಾಗವತ ವಾಕ್ಯ, ಅದರ ವಿವರಣೆ, ಅದರ ಅನುವಾದಗಳು ಎಲ್ಲವನ್ನು ಸೇರಿಸಿ ಶ್ರುತಿಗೀತೆ ಅಂತಲೇ ಒಂದು ಅದ್ಭುತವಾದ ಪುಸ್ತಕವನ್ನು ಬರೆದಿದ್ದಾರೆ. ಹೀಗಾಗಿ ಅವರ ಅನೇಕ ಪುಸ್ತಕಗಳು ಮತ್ತೆ ಮತ್ತೆ ಮುದ್ರಣವಾಗಬೇಕಾಗಿದೆ. ಮುದ್ರಣವಾಗಿ ಜನಸಾಮಾನ್ಯರಿಗೆ, ಭಾವುಕರಿಗೆ ಅದು ತಲುಪಬೇಕಾಗಿದೆ. ಎಲ್ಲ ಲೇಖನಗಳು, ಎಲ್ಲ ಪುಸ್ತಕಗಳಲ್ಲಿ ಅನುಸಂಧಾನದ ಭಾಗಕ್ಕೆ ಬಹಳ ಮಹತ್ವವನ್ನು ಕೊಡುವಂಥವರು ಸಗ್ರಿ ಆಚಾರ್ಯರು. ಹಾಗಾಗಿ ಯಾವುದೇ ಸಂದರ್ಭಗಳನ್ನು ನಮ್ಮ ಜೀವನಕ್ಕೆ ನಾವು ಹೇಗೆ ಅನುಸಂಧಾನ ಮಾಡಿಕೊಳ್ಳಬೇಕು ಅನ್ನುವ ನಿಟ್ಟಿನಲ್ಲಿ ಬೆಳಕು ಬೀರುವ ಅವರ ಕೃತಿಗಳು ಮತ್ತೆ ಮತ್ತೆ ಮುದ್ರಣವಾಗಿ ಎಲ್ಲ ಓದುಗರು ಓದುವಂತಾಗಬೇಕು ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಪೂಜ್ಯ ಶ್ರೀಪಾದಂಗಳವರ ಆಡಿದ ಅವರಿಗೆ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.
ಕೃಷ್ಣ ರಮಣ ರಾಜ್ಯದೌ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿ ವಾಸಿಷ್ಠ ವಂಶಜೌ. ನರಸಿಂಹೋಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವೇದವ್ಯಾಸ ಸಂಶೋಧನಾ ಕೇಂದ್ರದ ಕುಲಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರ ಚರಣ ಕಮಲಗಳಿಗೆ ಭಕ್ತಿ ನಮ್ರ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿಕೊಳ್ತೇನೆ. ಪೂಜ್ಯರ ಅವಿರತ ಕಾರ್ಯಕ್ರಮಕ್ಕೆ ತೊಂದರೆ ಆಗದೇ ಇರುವ ಹಾಗೆ 10ರಿಂದ 15 ನಿಮಿಷದಲ್ಲಿ ನನ್ನ ಉಪನ್ಯಾಸವನ್ನು ಮುಗಿಸ್ತೇನೆ. ಅವರು 7 ಗಂಟೆಗೆ 20 ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ಯಾಕಂದರೆ ಆನಂದ ತೀರ್ಥಾಚಾರ್ಯರು ಅವರಿಗೆ 5ರಿಂದ ಕರೆಕ್ಟ್ 7 ಗಂಟೆ ತನಕ ಅಂತ ಹೇಳಿದ್ದಾರೆ ಅವರಿಗೆ ಸಮಯ. ಹಾಗಾಗಿ ಅಷ್ಟರಲ್ಲಿ ಮುಗಿಸುವ ದೃಷ್ಟಿಯಿಂದ ಒಂದು 10-15 ನಿಮಿಷಗಳಲ್ಲಿ ನನ್ನ ಮಾತು. ಪರಮ ಪೂಜ್ಯರಾದ ನಮಗೆ ಪಾಠ ಹೇಳಿ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಬರೆದು ಪ್ರಸ್ತುತಗೊಳಿಸಿದ ಈ ಪುಸ್ತಕದ ಉದ್ಘಾಟನೆ ಪೂಜ್ಯರ ಅಮೃತ ಹಸ್ತದಿಂದ ನಡೀತಾ ಇದೆ. ಅಧ್ಯಕ್ಷ ವರ್ಯರಿಗೆ ಭಕ್ತಿಯ ಪ್ರಣಾಮಗಳು. ಮಧ್ವವಿಜಯ ಮಂಗಳ ಮಾಡಿ ಸತ್ಯನಾರಾಯಣ ಈಗ 92 ಮಾರ್ಕ್, ಆ 8 ಮಾರ್ಕ್ ಯಾಕೆ ಹೋದದ್ದು ಅಂತ ಬೈತಾ ಇದ್ದವರು ಶ್ರೀ ರಾಮವಿಠಲಾಚಾರ್ಯರು. ಅವರಿಗೂ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಎಲ್ಲ ಈ ಶಬ್ದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಆದ್ರೆ ಅಂದ್ರೆ ಕನ್ನಡದ ಮದುವೆ ಶಬ್ದಕ್ಕೆ ಅರ್ಥ ಹೇಳುವುದು ಕಷ್ಟ. ಏನು ಮದುಮಗ ಏನು ಬೇಕಾದ್ರೆ ಹೇಳಿ, ಅದು ಮದುವೆ ಅಂದ್ರೆ ಏನು ಅಂತ ಅದಕ್ಕೆ ಸಂಸ್ಕೃತದ ರೀತಿಯಿಂದ ಅರ್ಥ ಹೇಳುವುದು ತುಂಬಾ ಕಷ್ಟ. ಆದ್ರಿಂದ ಕಲ್ಯಾಣ, ವಿವಾಹ, ಶೋಭನ ಇವೆಲ್ಲ ಶಬ್ದವು ಅತ್ಯಂತ ಯುಕ್ತವಾದದ್ದು ವಿವಾಹ ಅನ್ನುವ ಅರ್ಥದಲ್ಲಿ. ಲಕ್ಷ್ಮೀ ಶೋಭಾನೆ ಅಂದ್ರೆ ಲಕ್ಷ್ಮೀ ಕಲ್ಯಾಣ ಅಂತಲೇ ಅಭಿಪ್ರಾಯ. ಲಕ್ಷ್ಮಿಗೆ ಶೋಭನವನ್ನು ಕೊಟ್ಟಂತ ಒಂದು ವಿಶಿಷ್ಟವಾದ ಪ್ರಸಂಗ ಅದು. ಶ್ರೀಮದ್ ಭಾಗವತ, ಹರಿವಂಶ ಮೊದಲಾದ ವಿಷ್ಣು ಪುರಾಣಾದಿಗಳಲ್ಲಿ ಬಂದಿರುವ ಒಂದು ಪುಟ್ಟ ಪ್ರಕರಣ. ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದಿಸುವಲ್ಲಿ ಬಹಳ ಮುಖ್ಯವಾದ ಒಂದು ಘಟನೆ. ಅನೇಕ ವಿಷಯಗಳಿಂದ ದೇವರ ಸರ್ವೋತ್ತಮತ್ವ ಗೊತ್ತಾಗ್ತದೆ. ವಾದಿರಾಜ ತೀರ್ಥರು ಯುಕ್ತಿ ಮಲ್ಲಿಗೆಯಲ್ಲಿ ಒಂದು ಕಾರಣ ಕೊಡ್ತಾರೆ. ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ನೋಡಬೇಕಾದ್ರೆ ಅವರ ವಾಹನ ನೋಡಿ ಸಾಕು. ಎತ್ತಿನ ಬಂಡಿಯಲ್ಲಿ ಹೋಗುವವ, ಹಡಗಿನಲ್ಲಿ ಹೋಗುವವ ಹಂಸವಾಹನನ ಹಾಗೆ, ವಿಮಾನದಲ್ಲಿ ಹೋಗುವ ಗರುಡ ವಾಹನ, ಅವರ ವಾಹನ ನೋಡಿದ್ರೇನೆ ಯಾರು ಶ್ರೇಷ್ಠ ಅಂತ ಗೊತ್ತಾಗ್ತದೆ. ಈಗ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಿಂದ ಸರ್ವೋತ್ತಮತ್ವದ ಪ್ರತಿಪಾದನೆಯ ಕ್ರಮ ಇದೆ. ಆ ಕ್ರಮದಲ್ಲಿ ಈ ಲಕ್ಷ್ಮೀ ವಿವಾಹ ಸ್ವಯಂವರ, ಲಕ್ಷ್ಮೀ ಸ್ವಯಂವರ ಪ್ರಕರಣದ ಮೂಲಕ ಲಕ್ಷ್ಮೀದೇವಿ ಅಲ್ಲಿದ್ದಂತಹ ಒಬ್ಬೊಬ್ಬರ ಮುಖವನ್ನು ನೋಡಿ ಇವರು ಇಷ್ಟು, ಇವರು ಇಷ್ಟು, ಇವರು ಇಷ್ಟೇ ಅಂತ ಅವರ ವ್ಯಕ್ತಿತ್ವವನ್ನು ಹೇಳುತ್ತಾ ಕೊನೆಗೆ ಭಗವಂತ ಅಜಿತನ ಕೊರಳಿಗೆ ತನ್ನ ಮಾಲೆಯನ್ನು ಹಾಕಿದಂತಹ ಒಂದು ಪ್ರಕರಣ. ಇದರ ಮೂಲಕ ವಿಷ್ಣು ಸರ್ವೋತ್ತಮತ್ವದ ಉಪಪಾದನೆ ಆಗ್ತದೆ. ಮಹಾಲಕ್ಷ್ಮಿ ಇವರಿಗಿಂತ ಎಲ್ಲರಿಗಿಂತ ಮೇಲು, ಅಂತಹ ಲಕ್ಷ್ಮಿ ಭಗವಂತನನ್ನು ಆಶ್ರಯಿಸಿದಳು. ಈ ಪ್ರಕರಣ ತಾರತಮ್ಯವನ್ನು ತಿಳಿಸಿ ಸರ್ವೋತ್ತಮತ್ವದ ಪ್ರತಿಪಾದಕವಾದ ಪ್ರಕರಣ ಅನ್ನುವುದನ್ನು ಮೂಲ ಸ್ರೋತಸ್ಸನ್ನಾಗಿಟ್ಟುಕೊಂಡು ಅವರ ಮುನ್ನುಡಿ ಆರಂಭದ ನಾಲ್ಕು ಮಾತುಗಳು ಅಲ್ಲಿದ್ದಾವೆ. ಅದಾದ ಮೇಲೆ ನೇರ ವಿಷಯ, ಇದರಲ್ಲಿ ಅಧಿಕ ಪ್ರಸಂಗದ ಯಾವ ವಿಷಯಗಳು ಇಲ್ಲ, ಸೀದಾ ವಿಷಯದ ಪ್ರವೇಶ. ಅಲ್ಲಿ ಲಕ್ಷ್ಮೀ ಶೋಭನದ ಉಪೋದ್ಘಾತ ಅನ್ನುವ ಭಾಗ ಪ್ರಾರಂಭ ಆಗ್ತದೆ. ಆ ಉಪೋದ್ಘಾತ ಎಲ್ಲಿ? ಲಕ್ಷ್ಮೀ ಶೋಭನ ಪದಕ್ಕೆ ಪೂರ್ವಭಾವಿಯಾಗಿ ವಾದಿರಾಜರ ಚರಿತ್ರೆಯೋ ಇತ್ಯಾದಿ ಹೇಳುವ ಯಾವ ಭಾಗವೂ ಇಲ್ಲ. ನೇರವಾಗಿ ಮೊದಲನೇ ಪದ್ಯವನ್ನೇ ತಗೊಂಡು ಆ ಮೊದಲನೇ ಪದ್ಯವೇ ಇಡೀ ಲಕ್ಷ್ಮೀ ಶೋಭನ ಪದಕ್ಕೆ ಉಪೋದ್ಘಾತ ಸ್ವರೂಪ ಅನ್ನುವುದನ್ನು ಉಪಪಾದನೆ ಮಾಡುವುದು. ಇಲ್ಲದೆ ಹೋದರೆ ಅಲ್ಲಿ ತ್ರಿವಿಕ್ರಮರಾಯಗೆ ಅಂತ ಬರ್ತದೆ, ಸುಗುಣನಿಗೆ ಅಂತ ಬರ್ತದೆ. ತ್ರಿವಿಕ್ರಮರಾಯನಿಗೂ ಈ ಲಕ್ಷ್ಮೀ ಶೋಭನ ಪದಕ್ಕೂ ಏನು ಸಂಬಂಧ? ನಾನು ಇಲ್ಲಿ ಹೇಳುವುದಿಲ್ಲ, ಪುಸ್ತಕ ಓದಿದ್ರೆ ಗೊತ್ತಾಗ್ತದೆ. ಅವರು ಅದನ್ನು ಹೇಳ್ತಾರೆ, ತ್ರಿವಿಕ್ರಮರಾಯನಿಗೆ ಏನು ಸಂಬಂಧ, ಇದು ಮಂಗಳ ಶ್ಲೋಕದಲ್ಲಿ ಯಾಕೆ ಬಂತು ತ್ರಿವಿಕ್ರಮರಾಯನ ವಿಷಯ? ಚಿಕ್ಕ ವಿಶೇಷತೆ, ತ್ರಿವಿಕ್ರಮರಾಯ ಅಂದ್ರೆ ಸಿಕ್ಕಾಪಟ್ಟೆ ಬೆಳೆದ ರೂಪ ಅಂತ ಅರ್ಥ. ಕ್ಷೀರಸಾಗರ ಮಥನವನ್ನು ಮಾಡುವಾಗಲೂ ಕೂಡ ಭಗವಂತ ತ್ರಿವಿಕ್ರಮನಾಗಿಯೇ ಕ್ಷೀರಸಾಗರ ಮಥನವನ್ನು ಮಾಡಿದ್ದು ಅಜಿತ. ಯಾಕಂದ್ರೆ ಒಂದು ಕಾಲನ್ನು ಈ ಕಡೆ ಸಾಗರದ ದಡದಲ್ಲಿಟ್ಟು ಇನ್ನೊಂದು ಕಾಲನ್ನು ಆ ಕಡೆ ಸಾಗರದ ದಡದಲ್ಲಿ ಇಟ್ಟು, ಎಷ್ಟು ದೊಡ್ಡದು ಕ್ಷೀರಸಾಗರ. ಭಾಗವತದ ಪಂಚಮಸ್ಕಂದ ಓದಿದ್ರೆ ಗೊತ್ತಾಗ್ತದೆ. ನಮ್ಮ ಜಂಬೂದ್ವೀಪದ 32 ಪಟ್ಟು ದೊಡ್ಡದಾದದ್ದು ಕ್ಷೀರಸಾಗರ. ಅಷ್ಟು ದೊಡ್ಡ ಸಾಗರದ ಎರಡು ಕಡೆಗೆ ಕಾಲು ಇಟ್ಟು ಅದರ ಆ ಸರ್ಪದ ಹೆಡೆಯನ್ನು ಅದರ ಬಾಲವನ್ನು ತಾನೇ ಹಿಡಿದು ಅದನ್ನು ಎಳೆದು ಮಥನ ಮಾಡ್ತಾನೆ ಅಂದ್ರೆ ಅದೊಬ್ಬ ತ್ರಿವಿಕ್ರಮನ ಸ್ವರೂಪ. ಆ ರೀತಿಯಲ್ಲಿ ಮಥನ ಮಾಡಿದಂತಹ ಭಗವಂತನಿಗೆ ಶೋಭಾನವೆನ್ನಿ ಸುಭಗನಿಗೆ ಅಂತ ಆರಂಭ ಆಗತಕ್ಕಂತಹ ಪದ್ಯ. ಮುಂದಕ್ಕೆ ಎಲ್ಲ ಪದ್ಯ ಇರುವುದು 108 ಪದ್ಯ. ಆ 108 ಪದ್ಯಗಳಲ್ಲೂ ಇಲ್ಲಿ ಕೊಟ್ಟಿರುವ ವ್ಯಾಖ್ಯಾನದ ವಿಶೇಷತೆ ಏನು ಅಂದ್ರೆ, ಆರಂಭದಲ್ಲಿ ಹಿಂದಿನ ಪದ್ಯಕ್ಕೆ ಇದಕ್ಕೆ ಏನು ಸಂಗತಿ ಅನ್ನೋದ್ರ ಒಂದು ನಿರೂಪಣೆ. ಅದು ಹೊಸದು. ಯಾಕಂದ್ರೆ ನಾನು ಲಕ್ಷ್ಮೀ ಶೋಭನ ಪದ್ಯದ ಬಗ್ಗೆ ವ್ಯಾಖ್ಯಾನ ಓದಿದ್ದು ಹಯವದನ ಪುರಾಣಿಕರದು, ಅತ್ಯಂತ ಸುಂದರವಾಗಿದೆ. ಅನೇಕ ಪುರಾಣಗಳ ವಿಷಯಗಳನ್ನೆಲ್ಲ ಒಂದು ಕೋಶದ ಹಾಗೆ ಆ ಗ್ರಂಥ ಇದೆ. ಇಲ್ಲಿ ಈ ಗ್ರಂಥ ನೋಡಿದ್ರೆ ಒಂದು ರೀತಿ ಸರ್ವಮೂಲ ಕೋಶದ ಹಾಗೆ ಕಾಣಿಸುತ್ತೆ. ಅದು ವಿಶ್ವಕೋಶದ ಹಾಗೆ ಕಾಣಿಸಿದ್ರೆ ಇದು ಸರ್ವಮೂಲ ಕೋಶದ ಹಾಗೆ ಕಾಣಿಸುತ್ತೆ. ಆಚಾರ್ಯರು ಎಲ್ಲೆಲ್ಲಿ ಏನೇನು ಹೇಳಿದ್ದಾರೆ ಅದನ್ನೆಲ್ಲ ಎಳೆದು ಎಳೆದು ಇಲ್ಲಿಗೆ ತಂದು ಈ ವಿಷಯ ಇಲ್ಲಿ ಸೂಚಿತವಾಗಿದೆ. ಆ ಸೂಚನೆಯನ್ನು ತಿಳಿಸ್ತಕ್ಕಂಥ ಒಂದು ವಿಶೇಷ ಇದರಲ್ಲಿ ಕಾಣಿಸ್ತದೆ.